Team of uh, Narayana Nethralaya is here to commemorate uh, the World Glaucoma Week from nine to fifteen of March. Basically, glaucoma is the third leading cause of blindness in the world. And what is unique about this particular disease is that this is silent. It doesn't give you pain, it doesn't give you symptoms, and whenever any damage happens, it becomes irreversible. Therefore, the only way we can bring it under control is by causing awareness. This is the tenth year in row Narayana Nethralaya, as part of the International Awareness Week, takes one activity or the other. This year, this year we are running five thousand K and ten thousand K marathon because glaucoma is a long way to go. The awareness cannot happen in you know just one year. This is this has to happen continuously. Therefore, we would appeal everyone to spread awareness about this disease, especially those who have a history of glaucoma in the family. They are at ten times more risk than those who don't have. So let's get together and let's talk about glaucoma. Let's talk about what causes glaucoma and what are the symptoms and why it is important to get your eye examination done at regular basis. Thank you.
Two, one, enjoy the run. All the best. All ten K.
ಎಲ್ಲರಿಗೂ ನಮಸ್ಕಾರ. ನಾನು ತೀತಮಾಡ ಅರ್ಜುನ್ ದೇವಯ್ಯ, ನಾನೊಬ್ಬ ಅಂತಾರಾಷ್ಟ್ರೀಯ ಕ್ರೀಡಾಪಟು ಮತ್ತು ನಾನು two hundred meters South Asian ಗೇಮ್ಸ್ನಲ್ಲಿ win ಮಾಡಿ ಪಾಕಿಸ್ತಾನದಲ್ಲಿ ಭಾರತ ದೇಶದ ಧ್ವಜನ ಹಾರಿಸಿದವನು. I was national number one in two hundred and four hundred meters for nine times. Okay, ಇದು ನನ್ನ ಸಣ್ಣ ಪರಿಚಯ. ಆದರೆ ನಾನು ಇವತ್ತು ನಾರಾಯಣ ನೇತ್ರಾಲಯದವರಿಗೆ ಭಾಳಷ್ಟು ಚಿರಋಣಿಯಾಗಿದ್ದೇನೆ. ಏನು ಅಂದರೆ, ಈ ಗ್ಲೊಕೊಮಾ ಡೇ ಅಂತೇಳಿ ಏನು ಮಾಡಿದ್ದಾರೆ, ಗ್ಲೊಕೊಮಾ ರನ್ ಅಂತೇಳಿ, it's an wonderful initiative. ಯಾಕೆ ಅಂದರೆ ಭಾಳಷ್ಟು ಜನರಿಗೆ ಇದರ ಅರಿವಿಕೆ ಬೇಕಾಗಿದೆ. ಅದು ಪರ್ಟಿಕ್ಯುಲರ್ಲಿ ಈಗಿನ ಯಂಗ್ಸ್ಟರ್ಸಿಗಂತೂ ತುಂಬಾ ಬೇಕು. ಯಾಕೆಂದರೆ ಸ್ಕ್ರೀನ್ ಟೈಮ್ ತುಂಬ ಆಗ್ತಾ ಇದೆ. ಡಾಕ್ಟರ್ಸ್ ಹೇಳುವಾಗ ಹೇಳ್ತಾ ಇದ್ರು, ನಲ್ವತ್ತು ವಯಸ್ಸು ನಂತರ ಇದು ಗೊತ್ತಾಗೋದಿಲ್ಲ ಅಂತೇಳಿ. ಆದರೆ ಇವತ್ತು ಏನಾಗಿದೆ ಅಂದರೆ, ತುಂಬ ಜನರು ಎಲ್ಲ ಒಳ್ಳೆಯವರೇ, ಆದರೆ ತುಂಬ ಜನ ಏನಾಗಿದೆ ಅಂದರೆ ನಲವತ್ತು ಯಾವಾಗ ಆಗ್ತಾ ಇದೆ ಅನ್ನೋದಕ್ಕೆ ಹೋದಾಗ ಅವ್ರ ಬಯಾಲಜಿಕಲ್ ಸಿಸ್ಟಮ್ನ ನೋಡಿದ್ರೆ ಗೊತ್ತಾಗುತ್ತೆ. ಇರಲಿ, ಎಲ್ಲ ವಿನ್ನರ್ಸ್ಗೂ ನನ್ನ ಅಭಿನಂದನೆಗಳು. ಈ ಗ್ಲೊಕೊಮಾ ಡೇನ, ಗ್ಲೊಕೊಮಾ ರನ್ನ ಏನು ಮಾಡಿದ್ದೀರಾ, ಮತ್ತೆ ಹೇಳ್ತಾ ಇದ್ದೇನೆ, ತುಂಬ ಎಲ್ಲರೂ ಇದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡು ತಮ್ಮ ಚೆಕ್ ಮಾಡ್ಕೊಳ್ಬೇಕು. ಯಾಕೆಂದರೆ ಇದರಲ್ಲಿ ಒಂದೇನು ಅಂದರೆ, ನಿಮಗೆ ನೋವಾಗೋದೇ ಗೊತ್ತಾಗೋದಿಲ್ಲ. ಯಾವುದಾದ್ರೂ ಒಂದು ಡಿಸೀಸ್ ಬಂದಾಗ ಒಂದು ವಾರ್ನಿಂಗ್ ಸಿಗ್ನಲ್ ಸಿಗುತ್ತೆ, ಆದರೆ ಇದರಲ್ಲಿ ವಾರ್ನಿಂಗ್ ಸಿಗ್ನಲ್ಲೇ ಇಲ್ಲ. ಅದರಿಂದಾಗಿ ತಮ್ಮೆಲ್ಲರನ್ನು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ತಾವು ದಯವಿಟ್ಟು ತಮ್ಮ ಆರೋಗ್ಯದ ದೃಷ್ಟಿಯಿಂದ ಇದನ್ನು ಚೆಕ್ ಮಾಡಿ ನೋಡ್ಕೊಳ್ಳಿ. It is as important as your E C G ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Always said that in this world you can be anything, but parenting is the most difficult thing.
ಈ ರೇಸು ಜರ್ಕಾ ಬಂಡ ಸೈಟ್ ಸೇವರ್ ರನ್ನು ಸಖತ್ತಾಗಿತ್ತು. ಅಂದರೆ lot of nature lot of nature and there's lot of competition also. It's that it's fun to run as well as it's tiring at the same time. Lot of nature ಮತ್ತು ಪಕ್ಷಿ ಪ್ರಾಣಿ ಎಲ್ಲ ನೋಡೋಕೆ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಒಂದು ಪೀಕಾಕ್ ನೋಡಿದೆ ಅಲ್ಲಿ, ಅದು ಸಖತ್ ಬ್ಯೂಟಿಫುಲ್, ಎಲ್ಲ ಡ್ಯಾನ್ಸ್ ಹೊಡಿತಿತ್ತು. ಹಾಂ, ಆಮೇಲೆ ಅಪ್ಸ್ ಡೌನ್ಸು ಎಲ್ಲದು ಸ್ಟೀಪು ಇದೆ, ಕೆಳಗಡೆನೂ ಇದೆ. Very beautiful place.
ನಮಸ್ತೆ ಎಲ್ಲರಿಗೂ. ಈ ದೃಷ್ಟಿ ರಕ್ಷಣೆಗಾಗಿ ಓಟಕ್ಕಾಗಿ ನಾವು ಈ ಜರಕನ ಬಂಡಿಗೆ ಹೋಗಿ ಬಂದಿದ್ದು ತುಂಬ ಖುಷಿ ತಂತು. ಈ ಬೆಳಗಿನ ಜಾವದಲ್ಲಿ ನಾವು ಈ ರನ್ ಮಾಡುವಾಗ ತುಂಬ ಈ ಹಸಿರು ಗಿಡಗಳ ಮಧ್ಯದಲ್ಲಿ ಈ ಸ ಕೂಲ್ ಕೂಲಾಗಿ ವಾತಾವರಣದಲ್ಲಿ ನಾವೊಂದು ಓಟ ಹೋಗಿ ಬಂದಿದ್ದು ತುಂಬ ಖುಷಿ ತಂತು. ಇದರಿಂದ ನಮಗೆ ಈ ಒಂದು ಮೆಡಲ್ ಆಯಿತು, ಈ ಸರ್ಟಿಫಿಕೇಟು ಮತ್ತು ಅದರ ಜೊತೆಯಲ್ಲಿ ಗಿಡ ನೆಟ್ಕೊಳ್ಳೋದಕ್ಕೆ ಮನೆಗಳು ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಈ ಒಂದು ರನ್ನು ನಾವು ಹೋಗಿ ಬಂದಿದ್ದು ತುಂಬ ಖುಷಿ ತಗೊಂಬಂತು. Thank you.
Same color, you know. Look, look at that.